ಶಾರದಾ, ಏ ಶಾರದಾ.
ಓ ಅಳಿಯಂದ್ರು ಬರ್ರಿ ಬರ್ರಿ, ಒಳಗೆ ಕುಂಡ್ರ ಬರ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಸಾರಿ ಕೇಳತ್ತೇನೆ, ಬೆಳಗ್ಗಿಂದ ಒಂದೇ ವಿಡಿಯೋ ಹಾಕಿದೆ. ಸ್ವಲ್ಪ ಊರಿಗೆ ಹೋಗೋದಿತ್ತು, ಊರಿಗೆ ಹೋಗಿ ಈಗ ಬಂದೆ. ಇವತ್ತು ಸಂಡೇ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಮನೇಲಿ ಊರಿಗೆ ಹೋಗೋದಿತ್ತು. ನನ್ನ ತವ್ರ ಮನೆಗೆ ಹೋಗಿದ್ದೆ ನಾನು ಬೈಲಂಗಲ್ಕ ಹೋಗಿ ಈಗ ಬೆಳಗ್ಗೆ 8 ಗಂಟೆ ಬಸ್ಸಿಗೆ ಬಂದು ನೋಡ್ರಿ. 8 ಗಂಟೆಗೆ ಬಂದು ಕುಂತಕ್ಕೆನ ಅಡುಗೆ ಮಾಡಿದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ವೀಕ್ಷಕರಿಗೆ ನಿರಾಸೆ ಮಾಡಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿದೆ. ಹಂಗಾರೆ ಎಲ್ಲರೂ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಯಾಕಂದ್ರೆ ಯಾರು ಕಮೆಂಟ್ಗೂ ರಿಪ್ಲೈ ಮಾಡಿರಲಿಲ್ಲ. ಈಗ ಬಂದು ಸ್ವಲ್ಪ ಜನ ಕಮೆಂಟ್ಗೆ ರಿಪ್ಲೈ ಮಾಡಿದೆ. ರಿಪ್ಲೈ ಅಂತಂದ್ರೆ ನಾನು ಲೈಕ್ ಕೊಟ್ಟೆ ಅಷ್ಟೇ. ಆಮೇಲೆ ಅದನ್ನ ಮಾಡಿ ಆದಮೇಲೆ ಇದನ್ನ ಏನೋ ಇನ್ನೂ ಸ್ವಲ್ಪ ಜನಕ್ಕೆ ಮಾಡಬೇಕು, ವಿಡಿಯೋ ಮಾಡಿ ಆಮೇಲೆ ಮಾಡಿದ್ರೆ ಆಯ್ತು ಅಂತ ಸುಮ್ಮನಾಗಿದ್ದೀನಿ. ಮಾಡ್ತೀನಿ ರೀ, ಎಲ್ಲರಿಗೂ ಲೈಕ್ ಕೊಡ್ತೀನಿ. ಎಲ್ಲರಿಗೂ thank you thank you thank you so much ಅಂತ ಹೇಳ್ತಾ ಎಲ್ಲರಿಗೂ ಹಾಗೆ ಈಗ ನೈಟ್ ಆಗಿದೆ, ಇದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಗುಡ್ ನೈಟ್ ಅಂತಾನು ಹೇಳತ್ತೀನಿ. ಹಾಗೆ ಯಾರ್ಯಾರೆಲ್ಲಾನು ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಭಾಳ ಮಾತಾಡ್ತಾಳಂತ ಅನ್ಬೇಡಿ. ನಮ್ಮ ತಂಗಿದೊಬ್ಬಳದು ಅವ್ರದ್ದು ಕಾರ್ಟೂನ್ ಚಾನಲ್ ಇದೆ, ಕಾರ್ಟೂನ್ ಸೀರಿಯಲ್ ಕನ್ನಡ ಅಂತ ಹೇಳಿ. ಅದರೊಳಗೆ ದಾರಿ ತಪ್ಪಿದ ಮಗ ಸೀರಿಯಲ್ ಮಾಡತ್ತಾರ್ರಿ, ಭಾಳ ಚಂದ ಬರತೈತಿ. ಅದ್ರ ಲಿಂಕ್ನ ನಾನು ಕೊಟ್ಟಿರ್ತೇನೆ ಇದರ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೇನೆ. ನೀವು ಹೋಗಿ ಯಾರು ನೋಡೋರಿದ್ರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much. Video continue ಆಗುತ್ತೆ, ನೋಡಿ ಬನ್ನಿ. ಬರ್ರಿ ಅಳೇಂದ್ರ, ಇಲ್ಲ ನಿಂತಿರಲ್ಲ, ಬರ್ರಿ ಕುಂಡ್ರಿ ಬರ್ರಿ.
ಅತ್ತಿ ಕುಂದ್ರಾಕ್ ಬಂದಿಲ್ಲ, ಶಾರದಾನ್ ಕರ್ಕೊಂಡು ಹೋಗಕ್ ಬಂದೇನ.
ಏನ್ ಹೇಳಕತ್ತೀರಿ ಅಳೇಂದ್ರ ನೀವು? ಹಿಂಗ್ಯಾಕ್ ಮಾಡಕತ್ತೀರಿ? ಬರೋದ ಇವತ್ತು ಬೆಳಿಗ್ಗೆ ಬಂದೇವ್ರಿ ನಾವು. ಅಂತದ್ರಾಗ ನನ್ನ ಮಗಳು ಈಗ ಸುಸ್ತಾಗಿತ್ತಂತ ಸ್ವಲ್ಪ ಸುಸ್ತೆಲ್ಲ ನಿವಾರಿಸ್ಕೊಂಡ ಈಗ ಒಂದಿಟ್ಟು ಹೊರಗೆ ಬಂದಿತ್ತ, ಮತ್ತೆ ಹೋಗಿ ಯಾಕೋ ಹೊಟ್ಟೆ ನುಸತಂತ ಮಕ್ಕೊಂಡೈತೆ. ಏನ್ ಕಮ್ಮಿ ಮಾಡಿದಾರೆ ನೀವು? ಕಮ್ಮಿ ಮಾಡಿದಾರೆ ನನ್ನ ಮಗಳಿಗೆ? ನನ್ನ ಮಗಳನ್ನ ಯಾಕ್ರಿ ಜಾಡಿಸೋದ್ರಿ ಹೊಟ್ಟೆಗೆ? ಹೊಟ್ಟೆಯಾಗ ಬೆಳೀತಾ ಇರೋದು ನಿಮ್ದ ಕೂಸ್ರಿ. ಆ ಕೂಸನ್ನ ಹೊಡೆದ್ಕೊಂಡಿರಲ್ರಿ ನೀವು, ಮನುಷ್ಯರೇನ್ರಿ? ಹೊಟ್ಟೆ ಕೂಳಾಕಿಲ್ಲ ನನ್ನ ಮಗಳ, ನರಗಳು ಒಳಗೆಲ್ಲ ಕುಟ್ಟಿಡ್ದಾವ್ರಿ. ಹಿಂಗ್ಯಾಕ್ ಮಾಡಿರಿ ನೀವು? ಹೊಟ್ಟೆ ಕೂಳ ಇಲ್ದಂಗ ಹಿಂಗ್ ಯಾಕೆ ಮಾಡಿರಿ? ಏನ್ ತಪ್ಪು ಮಾಡಿದ್ಲು ನನ್ನ ಮಗಳು? ನೀವ ಅಲ್ರಿ ನೋಡಕ್ ಬಂದದ್ದು, ನಿಮಗಿಷ್ಟ ಆಗಿನ ನನ್ನ ಮಗಳು ಒಪ್ಕೊಂಡ್ ಮದ್ವೆ ಆಗಿದ್ದು. ನೀವಿಷ್ಟು ಕಟಕ್ರದ ಅಂದ್ರೆ ನಾನು ನನ್ನ ಮಗಳನ್ನ ನಿಮ್ಮ ಮನೆಗೆ ಮದ್ವೆನ ಮಾಡ್ಕೊಡ್ತಿರ್ಕಿಲ್ಲ. ಇದನ್ ಕೇಳ್ದಾಗಿಂದ ನನ್ನ ಗಂಡ ಕಣ್ಣೀರಲ್ಲಿ ಕೈ ತೊಳೆಯತಾನ, ಮಗಳನ್ನ ಎಂತ ಕಟಕರ್ ಕೊಟ್ನಿ ಅಂತೇಳಿ. ನೀವು ಮಾಡೋ ರೀತಿನ ಇದು? ನಿಮ್ಗೆ ಇಷ್ಟಪಟ್ಟು ನಿಮ್ಗೆ ಇಷ್ಟ ಆದ್ಮೇಲೆನ ನನ್ನ ಮಗಳನ್ನ ನೀವು ಮದುವೆ ಮಾಡ್ಕೊಂಡು ಹೋಗಿದ್ದೀರಿ. ಅಂತದ್ರಾಗ ಈಗ ಬಂದು ಆಕೆನ ಇನ್ನೂ ಕಳಿಸಿ 5 ನಿಮಿಷ ಆಗಿಲ್ಲ, ನೀವು ಹೊಡೆದು ನೋವು ಮಾಡಿದ್ದಾನ ಅದು ನೋವು. ಅದು ಹಿಂಗ ಜಾಸ್ತಿ ಮಾಡಕತ್ರ ನಾವು ಊರ ಹಿರಿಯರ್ನ ಕುಡಿಸ್ಬೇಕಾಕತ್ ನೋಡ್ರಿ.
ಏನ್ರಿ ಏನ್ರಿ ಮಾತಾಡ್ತೀರಿ ನೀವು ಅತ್ತಿ? ಮನೆಗೆ ಬಂದು ಅಳಿಯಾಗ ಮರ್ಯಾದೆ ಕೊಡೋದು ಗೊತ್ತಿಲ್ಲ ನಿಮ್ಗೆ? ಹಾಂ, ಮನೆಗೆ ಬಂದು ಅಳಿಯಾನ ಬಾಗಲ್ದಾಗ ನಿಂದ್ರಿಸ್ಕೊಂಡು ಮಾತಾಡಕತ್ತೀರಿ ನೀವು. ಒಂದಿಟ್ಟು ಬರ್ರಿ ಒಳಗೆ ಕುಂಡ್ರು ಬರ್ರಿ ಅನ್ವಾರಿ, ಇಲ್ಲೇ ಬಾಯಿಗೆ ಬಂದಂಗೆ ಮಾತಾಡತ್ತಾರ ಅಂದ್ರೆ ಆಕೆ ಎಲ್ಲ ಅಲ್ಲಿದೆಲ್ಲ ಎಟ್ಟು ನಿಮ್ಮ ತಲೆಯಾಗ ತುಂಬಿರ್ಬೇಕು, ಎಟ್ಟೆಲ್ಲ ನಮ್ಮ ಬಗ್ಗೆ ಚಾಡ ಮಾತಾಡಿರ್ಬೇಕು ನಿಮ್ಮ ಮಗಳು. ಹಾಂ, ಒಂದೀಟ್ರ ಆಕಿಗೆ ರೀತಿ ನಡತಿ ಗಂಡನ ಮನೆಯಾಗಿಂದ ಬಂದು ತವ್ರ ಮನೆಯಾಗ ಹೇಳ್ಬಾರ್ದು, ತವ್ರ ಮನೆಯಾಗಿಂದ ಬಂದು ಗಂಡನ ಮನೆಯಾಗ ಹೇಳ್ಬಾರ್ದು ಅನ್ನೋದು ಕಲಿಸಿದ್ರಿ. ಎಷ್ಟು ಲಗ್ಗರ ಹೇಳಿದ್ದಾಳ್ರಿ. ಇನ್ನೂ ಬಂದು 2 ತಾಸಾಗಿಲ್ಲ, ಎಲ್ಲರ ಮನೆಯಾಗಿನ ಸ್ಟೋರಿ ಊದಿದಾಳಂದ್ರೆ ಹಾಂ ನಮ್ಮ ಮೇಲೆ ಎಷ್ಟು ಕೆಂಡ ಕಾರತ್ತಿರ್ಬೇಕು ಹೇಳ್ರಿ ಆಕಿ. ನಮ್ಮ ಒಂದು ನಂದು ಬಗ್ಗೆ ಹೇಳ್ತಾಳಂದ್ರೆ ಆಕೆಗೆ ನಾ ಇಷ್ಟ ಇಲ್ಲ ಅಂತ ಅನಿಸ್ತದೆ. ಕರೀರಿಲ್ಲಕಿನ ಕರೀರಿಲ್ಲಕಿನ.
ಸುಮ್ಕೊಂಡ್ರಪ್ಪ ಮಾರಾಯ. ಹಾ, ನೀನ್ ಎಷ್ಟು ನಮ್ಮ ಮರ್ಯಾದೆ ಕೊಡ್ತಿ, ನೀನ್ ಎಷ್ಟು ಅತ್ತಿ ಅನ್ನೋ ಗೌರವ ಕೊಡ್ತಿ ಅಂತ ನನಗೆ ಗೊತ್ತೈತಿ. ಮೊನ್ನೆ ನಾನು ನಿಮ್ಮ ಮನೆಗೆ ಬಂದಾಗ ಒಂದ್ ಈಟ್ ಲೇಟ್ ಆಗೈತಿ, ಯಾಕಂದ್ರೆ ನನಗೆ ಗೊತ್ತಾಗುದಿಲ್ಲ, ನನಗೆ ಬಸ್ ಹತ್ತಾಕ ತಿಳಿದಿಲ್ಲ, ಓದಿಲ್ಲ ಬರ್ದಿಲ್ಲ, ನನಗೇನ್ ತಿಳಿತೈತಿ ಅಲ್ಲಿ ಗಮಾರಿ ಅಂತಂದ್ರ ಹೆಂಗೋ ಬಸ್ ಹತ್ಕೊಂಡು ಅವ್ರನ್ನ ಕೇಳ್ಕೊಂಡು ಇವ್ರನ್ನ ಕೇಳ್ಕೊಂಡು ಹತ್ತಿ ಬನ್ನಿ. ಬಂದ್ರ ಒಂದು ಚಳಿ ಆಗೈತಿ ಅತ್ತಿ ಬಂದ್ರನ ಅಂತ ಒಂದು ಮಾತು ಕೇಳೋದ್ಲಿಲ್ಲ ನೀನು. ಹಾ, ಕೈಯಾಗಿ ನಾನು ಊಟದ ಚೀಲ ಕಸ್ಕೊಂಡು ಓಡೋಗಿ ಊಟ ಮಾಡಿದೆ ನೀನು. ಅದ್ರಾಗ ಒಂದು 50 ರೂಪಾಯಿ ಇದ್ದು, ಅದ್ರಾಗ ನಮ್ಮ ಮಗಳದ ಮನೆ ಅಡ್ರೆಸ್ ಇತ್ತು. ಹಾ, ಹೆಂಗೋ ಬರಿಸ್ಕೊಂಡು ಈ ನನ್ನ ಗಂಡನ ನಂಬರ್ ಬರ್ಸ್ಕೊಂಡು ಬಂದಿನ್ಯ. ನನ್ನ ಗಂಡಂದ ಒಂದ ನೋಕಿಯಾ ಹಳಿ ಮೊಬೈಲ್ ಐತಿ, ಅದಕ್ಕೆ ನಂಬರ್ ಬರ್ಸ್ಕೊಂಡ್ ಬಂದಿನ. ಹೆಂಗ ನಿಮ್ಮ ಅಕ್ಕಂದ ಐತ್ಲ ಹಂಗ. ಅಂತ ಅದ್ ಕುಂತ್ಕೊಂಡ ನೀನು ನೋಡಿರ ಹಿಂಗ ಮಾತಾಡ್ತೇನ? ಹಾ, ಮನಿಗ್ ಬಂದವ್ರಿಗೆ ಗೌರವ ಕೊಡೋದು ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಹೆಂಗಿನ್ನ ಹಿಂಗ್ ಮಾಡಿರ? ಒಂದಿಟ್ಟು ಅತ್ತೆನ ಗೌರವ ಇಲ್ಲ ನಿನಗೆ. ಊಟದ ಗಂಟೆ ತಗೊಂಡೋಗಿ ಊಟ ಮಾಡಕತ್ತಿ ಬಡ ಬಡ. ನನ್ನ ಮಗ ಮನ್ಯಾಗ, ಮಗಳ ಮನ್ಯಾಗ ಒಂದು ಹೊತ್ತು ನಿಲ್ಲಿಸ್ಲಿಲ್ಲ ನಿಮ್ಮವ್ವ, ನಿಂದ್ರಿಸಿ ನೀರು ಕುಡಿದಂಗ ಮಾಡ್ಯಾಳ. ಮೊದಲ್ ನಡಿ ಮೊದಲ್ ನಡಿ ಅಂದು ಒಂದ್ ಹನಿ ಮನೆಗೆ ಬಂದವ್ರಿಗೆ ಒಂದು ಗ್ಲಾಸ್ ನೀರು ಕೊಡ್ಲಿಲ್ಲ ನಿಮ್ಮವ್ವ. ಮತ್ತ ಈಗ ನಾನು ನೀನು ಬರ್ರಿ ಅಲ್ಲಿ ಅಂದ್ರೆ ಕುಂದ್ರ ಬರ್ರಿ, ಬರ್ರಿ ಅಲ್ಲಿ ಅಂದ್ರೆ ಕುಂದ್ರ ಬರ್ರಿ, 3 ಸಲ ಕರ್ತೀನಿ ನಿಮ್ಮನ್ನ. ಬಂದ್ರೆ ನೀವು, ಬಂದ್ರೆ ನೀವು ಮೊದಲು ಶಾರದಾನ ಕಳಿಸ್ಕೊಡ್ರಿ ಅನ್ನತ್ತಾರ ನೀವು. ಅಂದ್ರ ನೀವು ಮನ್ಯಾಗ ಆಕಿಗೆ ಎಷ್ಟು ಕಿಮ್ಮತ್ ಕೊಡ್ತೀರಿ. ನಿಮ್ಮ ಅತ್ತಂಗಿಯರ್ ಅಂತಾರಂತ ಶಾರ ಅಂದ ಮಾತಿಲ್ಲಂತ್ರಿ. ಹಾ, ಮಾಡಿದ ಅಡಿಗೆಗೆ ಮಾಡಿದ ಇದಕ್ಕ ಕೂದ್ಲ ಹಾಕಿನೆ, ಖಾರ ಉಪ್ಪ ಸುರ್ದೆ. ಹಾ, ಪಾಪ ನನ್ನ ಮಗಳು ಚಾ ಮಾಡಾಕಿಟ್ಟ ಹೊಳ್ಳೆ ಇತ್ಲಾಗ ಮುಚ್ಚಿ ಕಡೆ ಬಾಗ್ಲ ಕಸ ಹೊಡ್ಯಾಕ ಹೋಗಿತ್ತಂತ ಏನೋ ಅಂತ ನನಗ ಬರ್ಗೊಡ್ದ ಅಂದ್ರ ನಿಮ್ಮ ಅವ್ವ ಅದ್ರ ಹಣಿಗೆ ಹೋಗುತ್ತಾಳಂತ. ಇದು ರೀತಿ ಮಾಡೋ ರೀತಿ ಇದು.
ಎಲ್ಲದಾರಕ್ಕೆ ಬೋಸಡಿ ಕರ್ರಿಲ್ಲಕ್ಕಿನ ಬೋಸಡಿ ಏನೇನೆಲ್ಲ ಚಾಡ ಚುಂಚಾಳು, ಏನೇನೆಲ್ಲ ಹಕ್ಕಿಕತ್ ನಡ್ಸಾಳಿಕೆ ಮನ್ಯಾಗ ಕುಂತ್ಕೊಂಡಿಲ್ಲ. ಹಂಗಾರಿಕೆಲ್ಲ ಇಷ್ಟೆಲ್ಲ ನಮ್ಮ ಮನೆ ಬಗ್ಗೆ ಮಾನ ಮರ್ಯಾದೆ ತೆಗ್ಯಾಕ ನಿಂತಾಳ ಅಂದ್ರೆ ನನಗೀಕಿ ಜೋಡಿ ಇರೋ ಬಾಳೆ ಮಾಡೋ ಹರ್ಕಾತ ಇಲ್ಲ.
ಬಾಳೆ ಮಾಡ್ದಲ್ರಿ, ಬಾಳೆ ಮಾಡ್ದಾರ ಮದುವೆ ಕಾದಿ ನಂಗಾರ ನನ್ನ ಮಗಳ ಮದುವೆ ಕಾದಿ. ನಾನು ಸುಮ್ಮನದನು ಸುಮ್ಮನದನು ರಾತ್ರಿ ರಾತ್ರಿ ಮನಿ ಬಿಟ್ಟು ಓಡಿಸಿದ್ರ ನೀವು ತಡ್ಕೊಂಡು ಸುಮ್ಮನಿದ್ನಿ. ನನ್ನ ಮಗಳು ಹೊಟ್ಟೆ ಕೂಸಿಟ್ಕೊಂಡು ಅದಕ್ಕೂ ಗೊತ್ತಾಗಿಲ್ಲ. ಅಲ್ಲೆಲ್ಲ ಸುಲ್ಗಿತ್ಯಾರ ನೋಡಿ ಮಾಡಿ ಎಲ್ಲ ಇದನ್ನ ಮಾಡ್ತಾರ ಅಂತಂದ್ರಾಗ ನನ್ನ ಮಗಳಿಗೆ ಗೊತ್ತಾಗಿಲ್ಲ ಅಂತದ್ ಕುಂತ್ಕೊಂಡು ನನ್ನ ಮಗಳನ್ನ ಹೊಟ್ಟೆ ಜಾಡಿಸಿ ಒದ್ದಿವಲ್ಲೋ ನಿನ್ನ ಕಾಲು ಸೇದ್ಲಿ.
ಓಯ್, ನಿನ್ನ ಅತ್ತೆ ಅನ್ನೋದಕ್ಕೆ ಸುಮ್ಮ ಬಿಟ್ಟೆನ್ನ, ಜಾಸ್ತಿ ಮಾತಾಡ್ರಿ ಬಿಡು ಮಗನ ಅಲ್ಲ.
ಏನ್ರಿ ಮಾಡ್ತೀರಾ? ಇಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ? ಏ ನಮ್ಮ ಅವ್ವನ್ ಹೊಡಿತೀರೇನ್ರಿ?
ಏ ಬಾರ ಇಲ್ಲಿ, ಬಿಕ್ನಾಸಿನ ತಂದು ಮುಂದಿಟ್ರಂತ ಏನೋ ಆರಾಮಿಲ್ಲ, ನನ್ನಿಂದನೇ ಹಿಂಗಾಗೈತಿ, ಒಂದು 2 ದಿನ ಹೋಗಿ ತವ್ರ ಮನ್ಯಾಗ ಉಳಿಲಿ ಅಂತ ನಾನು ಅಂದ್ರೆ ನನ್ನ ಬಗ್ಗೆನ ಪಿಟ್ಟಿಂಗ್ ಇಟ್ಟಿದ್ದೆ ನಿಮ್ಮ ಮನ್ಯಾಗ ಅಂತಾಕಿ ನನ್ನ ಬಗ್ಗೆ, ನನ್ನ ಮನೆ ಮಾನ ಬಗ್ಗೆ, ಮಾನದ ಮರ್ಯಾದೆ ಬಗ್ಗೆ ನೀ ತೆಗ್ಯಾಕೆ ಆದ್ರ ನೀ ಯಾಕೆ ನನಗೆ ಹೀಂತೆಗಿರ್ತಿ? ಹಾಂ, ನೀ ಯಾಕೆ ನನ್ನ ಜೊತೆ ಬರ್ತಿ? ನೀನು ಬರಬೇಡ, ನನಗೆ ನಿನಗೆ ಸಂಬಂಧನೇ ಇಲ್ಲ.
ಅಯ್ಯೋ ಅಲ್ಲ ರೀ, ಯಾಕೆ ಹಿಂಗ್ ಮಾತಾಡತ್ತೀರಿ? ಒಂದ್ ಹೆಣ್ಣು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಇರಬಾರ್ದು, ಅದು ಶ್ರೇಯಸ್ ಅಲ್ಲ ರೀ. ಅಪ್ಪ ಅವಾಗ ಒಳ್ಳೇದಾಗಲ್ಲ, ಎಲ್ಲರೂ ಚುಚ್ಚಿ ಚುಚ್ಚಿ ಮಾತಾಡ್ತಾರ. ನಾನು ಬರ್ತೇನ್ರಿ, ಎಷ್ಟೇ ಕಷ್ಟ ಆಗ್ಲಿ ನಾನು ಬರ್ತೀನಿ. ಏನ್ ಹೇಳತ್ತಿ ಮಗಳ ನೀನು? ಶಾರದಾ, ನಿನಗೇನಾರ ಬುದ್ಧಿ ಗಿದ್ದಿ ಸರಿ ಐತೋ ಇಲ್ಲೋ? ನಮ್ಮ ನೋವು ನೋಡಕ್ ಹೋಗಿ ನಿನ್ನ ನೋವು ನೋಡ್ಕೋ. ನಾಳೆ ನಿನ್ ಜೀವಕ್ಕೆ ಏನಾರ ಆದ್ರ ಮಗಳ ನಾವು ಬದುಕ್ತೀವನ? ನಾವು ಬದುಕ್ತೀವ? ನಿನ್ನ ಜೀವಕ್ಕೆ ಏನಾರ ತೊಂದರೆ ಆದ್ರೆ ನಾವು ಬದುಕಿ ಏನ್ ಉಪಯೋಗ ಮಗಳ?
ಅವ್ವ ಹಂಗಂತೇಳಿ ಈ ಗಂಡ ಮನ್ಯಾಗ ಬಡ್ದಾಡ್ಕೊಂತ ಕುಂದ್ರದನ ಬೇ? ಇಲ್ವಾ, ನಾನೇನು ಹೇಳಿಲ್ರಿ, ನಾನೇನು ಹೇಳಿಲ್ಲ. ಆಗಿರೋ ನೋವು ಸ್ವಲ್ಪ ನನಗೆ ತಡ್ಕೊಳಕ್ ಆಗದೆ ಹೇಳಿದೆನಷ್ಟ, ಅದನ್ನ ಬಿಟ್ರೆ ನಾ ಏನು ಕೆಟ್ಟದಾಗ ಹೇಳಿಲ್ರಿ. ನನ್ನ ನೋವು ನಾ ಹೇಳ್ಕೊಬೇಕಲ್ಲ. ಈಗ ನೀವೆಲ್ಲಾನು ಪ್ರತಿ ಒಂದನು ನನ್ನ ಜೊತೆ ಹಿಂಗಿದ್ರಿ, ಹಿಂಗ್ ಮಾಡಿದ್ರಿ, ನಾನು ಅಕ್ಕಿ ಅಂತೇಳಿ ಹೋಗಿದ್ದೆ, ಆ ಹೊಲಕ್ಕೆ ಹೋಗಿದ್ದೆ, ಈ ಹೊಲಕ್ಕೆ ಹೋಗಿದ್ದೆ ಅಂತ ಎಲ್ಲ ಬಂದು ನಿಮ್ಮ ಅವ್ವಾಗ ವರದಿ ಒಪ್ಪಿಸ್ತೀರ. ನಾನು ನಮ್ಮ ಅವ್ವಾಗ ಹೇಳೋದು ಬೇಡವಾ?
ನಾ ಹೇಳ್ತಾನಂತ ನೀನು ಹೇಳ್ಬಿಡ್ದನ? ಹಾಂ, ನೀನು ಹೇಳ್ಬಿಡ್ದು ನಾ ಮಾಡ್ತಾನ, ನೀನು ಮಾಡ್ತೇನ? ಮಾಡ್ತೇನ ನೀನು?
ನನ್ನ ಮುಂದೆ ಇಷ್ಟು ನನ್ನ ಮಗಳಿಗೆ ಆವಾಜ್ ಮಾಡಕತ್ತಿಲ್ಲ, ಎಷ್ಟೈತಿ ನಿನ್ನ ಪೊಗರ?
ಪೊಗರ್ ಗಿಗರ್ ಅಂತ ಮಾತಾಡ್ಬೇಡ್ರಿ, ಸುಮ್ಮನೆ ಇರೋದಿಲ್ಲ ನಾನು. ನನ್ನ ತಲೆ ಕೆಟ್ಟು ಮುಗೀತ್ ನೋಡ್ರಿ ಮತ್ತ ಈಗ ಹೇಳಕತ್ತನ್ನ. ಹ್ಞೂ.
ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ನೀನ್ ತಲೆ ಕೆಟ್ರ? ನಾನು ನೋಡಾಕತ್ತ ನೋಡಾಕತ್ತ ಅಮಾಯಕ್ಕೆ ಅದಾಳ ನನ್ನ ಮಗಳು. ಆಕಿ ಹೆಣ್ಣುಗಳನ್ನ ಯಾಕೆ ಐತೈತ ಇತ್ತ ತಂದೆ ತಾಯಿಗೆ ನೋವು ಆಗ್ಬಾರ್ದಂತ ಇತ್ತ ತವ್ರ ಮನೆಗೂ ಬರುದಿಲ್ಲ, ಅತ್ತಿ ಮಾವನ ಹೆಸರು ಕೇಳಬಾರ್ದಂತ ಗಂಡನ ಮನೆ ಬಿಟ್ಟು ಹೊರಗೂ ಬರುದಿಲ್ಲ. ಅಂತ ನನ್ನ ಮಗಳಿಗೆ ನೋವು ಕೊಡತ್ತೆ ಅಂದ್ರೆ ನಾನೇನು ಸಡ್ದೆ ಅದ್ ನಿಂದಿರ್ಬೇಕಾಕತ್ತೆ.
ನಾಲ್ಕು ರಂಡಿ ತಂದು ನಿಮ್ಮ ಅವ್ವ ಹೇಳಿ ನನ್ನನ ಬೈಸಾಕತ್ತೇನಲ್ಲೇ.
ಅಳಿಯಂದ್ರ, ಏನಿದು ನೀವು ಮಾಡತ್ತಿರೋ ಕೆಲಸ? ಹಾ, ನನ್ನ ಮಗಳ ಮೇಲೆ ಕೈ ಎತ್ತತ್ತೀರ, ಅದು ನಮ್ಮ ಮನೆಗೆ ಬಂದು ನನ್ನ ಮಗಳನ್ನ ಹೊಡಿಯೋಷ್ಟು ಧೈರ್ಯ ಬಂತ ನಿಮ್ಗ?
ಹಿಂಗೆಲ್ಲ ಸರಿ ಹೋಗಲ್ರಿ ಇದು. ಊರ್ ಹಿರಿಯನ್ ಕುಡ್ಸ್ಲೇಬೇಕ. ನನ್ನ ಮಗಳ ಜೊತೆ ಚಂದನ್ಗೆ ಬಾಳೆ ಮಾಡ್ತಾನ ಇಲ್ಲ ಕೇಳ್ಬೇಕ್ರಿ. ಇಲ್ಲಂದ್ರೆ ಇವ್ನು ಹಿಂಗ್ ಹೊಡೆದು ಬಡ್ದು ಮಾಡಿ ನನ್ನ ಮಗಳ ಕೊಂದ್ರೆ ಎಲ್ಲಿ ಹೋಗೋಣ್ರಿ ನಾವು? ನಾವು ಬದುಕೇನು ಬೇಗ? ಹಾ, ಏನಾರ ಹೆಚ್ಚು ಕಮ್ಮಿ ಯಾರ ನನ್ನ ಮಗಳಿಗೆ ಏನ ಆಕತೆ ಅನ್ನೋದು ಏನು ಗೊತ್ತು? ಇವ್ರ ಮನ್ಯಾಗ ಕಟಕ್ರಿ, ಇವ್ರು ಕಟಕ್ರು. ಹೋಗಿ ಹೋಗಿ ಬಂಗಾರ ಗಿಳಿ ಸಾಕಿ ಹೋಗಿ ಕಟಕರ್ ಬಾಯಾಗ ಕೊಟ್ಟಂಗ ಆಗೈತಿ. ಪಂಜರ್ ಗಿಳಿನ ಹೋಗಿ ಕಟಕರ್ ಬಾಯಾಗ ಹೋಗ್ದಂಗ ಆಗೈತ್ರಿ ನನ್ನ ಮಗಳನ್ನ.
ಓಹೋ ಹೋ, ಈಕಿ ಬಂಗಾರದ ಪಂಜರ್ ಗಿಳಿ, ನಾವು ಕಟಕರು. ಹಾಂ, ಕಡ್ದು ಬಿಡ್ತೀವಿ ಈಕಿನ. ಅಲ್ಲ, ಹಂಗಾಗಿ ಹಿಡ್ದಿನ ಈಕೆ ಯಾಕೆ ಬಂದು ಈಗ ನಿಮ್ಮ ಮುಂದೆ ನಿಂದಿರ್ತೀಳ? ನಾನು ನನ್ನ ಹೆಂಡತಿನ ಕಳಿಸ್ತಿರೋ ಇಲ್ಲೋ ಅಟ್ಟೆ ಕೇಳಕ್ಕೆ ಬಂದೇನಿ. ಕಳಿಸ್ತಾನಂದ್ರೆ ನಾನು ನಿಂಬಲ್ಲಿ ಕಳ್ಸೋದು, ಇಲ್ಲಂದ್ರೆ ನಾನು ತಾಳಿ ಕಿಟ್ ಕೊಟ್ಟು ನನ್ನ ಜೊತೆ ಈಕಿ ಬಾಳೆ ಮಾಡ್ದಂಗೆ.
ಅಳಿಯಂದ್ರ, ಭಾಳ ಇತ್ರಲೆ ಮಾತಾಡತ್ತೀರಿ ನೀವು, ತಿಳಿದು ಮಾತಾಡ್ರಿ. ಅಪ್ಪ ಅವನ ಮಾತು ಕೇಳಿ ಕಟ್ಕೊಂಡು ಹೆಂಡ್ತಿನ ಬೈಯೋದಲ್ಲ, ಕಟ್ಕೊಂಡು ಹೆಂಡ್ತಿನ ತಂದೆ ತಾಯಿನ ಚಲೋ ನೋಡ್ಕೊಳವ ಒಳ್ಳೆ ಮನಿಗೆ ಒಳ್ಳೆ ಮಗ ಆಕಾನ. ನಾವೇನು ಬ್ಯಾಡ ಅನ್ನೋದಿಲ್ಲ. ನಿಮ್ಮ ಅಪ್ಪ ಅವ್ವ ನಿಮ್ಮ ಅಕ್ಕ ತಂಗಿ ಯಾರನ್ನ ಕಟ್ಕೊಂಡು ಹೆಂಡ್ತಿನ ಎಲ್ಲರನ್ನೂ ಒಂದೇ ಥರ ನೋಡ್ರಿ. ಯಾಕೆ ಹಂಗೆ ಮಾಡ್ತೀರಿ? ನಾವೇನು ನಮ್ಮ ಮಗಳನ್ನಷ್ಟು ಚಲೋ ತಂಗಿ ನೋಡೋಣ ಅಥವಾ ನಿಮ್ಗೆ? ಇಲ್ಲಲ್ಲ, ಎಲ್ಲರನ್ನೂ ನಿಮ್ಮ ಅಪ್ಪ ಅವ್ವ ನಿಮ್ಮ ಅಕ್ಕ ತಂಗಿಯಾರನ್ನ ನನ್ನ ಮಗಳನ್ನ ಎಲ್ಲ ಚಲೋ ನೋಡ್ಕೊರಿ. ಯಾರು ಬೇಡಂದಾರ ಅಕ್ಕಿನೂ ದುಡಿತಾಳ, ನೀವು ಖುಷಿಯಿಂದ ಇದ್ರ ಒಂದು ಹೊತ್ತು ಊಟ ಕೊಡೋ ಬದ್ಲಿ ಎರಡು ಒಂದು ಊಟ ಮಾಡಿರ ನೀವು ಉಣ್ಣುವಾಗ ಅಕ್ಕಿಗೂ ಒಂದು ತುತ್ತು ಊಟ ಕೊಟ್ರೆ ಬ್ಯಾಡಂತ ತನ್ನ ನನ್ನ ಮಗಳ ಜೀವ ಬ್ಯಾಡಂತ ತನ್ರಿ. ಅಲ್ರಿ, ಒಂದು ಹೊತ್ತು ಊಟ ಕೊಟ್ಟಿದ್ರಿ, ಅದು ಅರವಟ್ಟಿ ಕಳ್ಳೆಲ್ಲ ಕುಟ್ಟು ಹಿಡ್ದ ಕುಟ್ಟು ಹೊಟ್ಟೆಗಿನ ಕಳ್ಳು ಹೇಳಕ್ ಬರುವಲ್ಲ ನನ್ನ ಮಗಳಿಗೆ. ನಮ್ಮ ಪರಿಸ್ಥಿತಿ ಅರ್ಥ ಆಕತ್ತ ನಿಮ್ಗೆ? ಈಗ ನನ್ನ ಮಗಳನ್ನ ನೀವು ಬಿಟ್ಟು ಹೋದ್ರ ಮನಿ ಮಾನ ಮರ್ಯಾದೆಲ್ಲ ಹೊಕ್ಕತಿ. ಮಂದಿಗೆ ವಿಷಯ ಗೊತ್ತಿರ್ತತನ್ರಿ? ಮಂದಿಗೆ ವಿಷಯ ಗೊತ್ತಿರ್ತತನ?
ಅವಾಗೇನ್ರಿ ಅವ್ನಿಗೇನ್ ಚಿಂತಿ? ಅವ್ನ ಏನ್ ಮಾಡೋದೆಲ್ಲ ಅವ್ರ ಅವ್ವನ ಕುಮ್ಮತ್ತು, ಅವ್ರಮ್ಮ ಅವ್ರವ್ವ ಕುಮ್ಮಕ್ಕ ಕೊಟ್ಟು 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 ಮಾಡಿರೋ ಆಟ ಇದು. ಅವ್ರಪ್ಪ ಅದಾನಲ್ರಿ, ಇಸ್ಕಾತ್ಗಾತದಾನೋ ಇಸ್ಗಾತ್ಗಾತ. ಎಷ್ಟಾದ್ರೂ ಸ್ವಂತ ಅಪ್ಪಲ್ಲ. ಇನ್ನೊಬ್ಬ ಎರಡನೇ ಇವ್ರ ಅವ್ಗ ಎರಡನೇ ಗಂಡಲ್ಲ, ಏನೇನೋ ಪ್ಲಾನ್ ಮಾಡಿ ನನ್ನ ಮಗಳನ್ನ ಹೊಡ್ಸಾಕತ್ತಾಕತ್ತಾನ. ನಾವು ತಿಳಿದ ನೋಡಿ ಮಾಡಿ ಕೊಡ್ಬೇಕಿತ್ತು ನಮ್ಮ ಮಗಳನ್ನ. ಹುಚ್ಚರ್ಗತೆ ಕೊಟ್ಟು ಕುಂತು ನಾಲ್ಕು ಮಂದಿ ಹಿರಿಯರ ಮಾತು ಕೇಳಿ ಈಗ ನನ್ನ ಮಗಳು ಅನುಭವಿಸೋದಾಗೈತ್ರಿ, ನನ್ನ ಮಗಳು ಅನುಭವಿಸೋದಾಗೈತಿ.
ಬೇಡ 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 ಬೇಡ, ನನಗೆ ಇಕ್ಕಿ ಜೊತೆ ನನಗೆ ಸಂಬಂಧನ ಬೇಡ. ನನಗೆ ಈ ತಾಳಿ ಬಿಚ್ಕೊಡ್ಬೇಕು. ಅಟ್ಟಕ್ಕೂ ಯಾರಿಗೂ ಕಾಣಬಾರ್ದಂತ ತಾಳಿ ಒಳಗೆ ಹಾಕೊಂಡು ಅಡ್ಡಾಡ್ತಾಳೆ ಈಕಿ ಬುಬುನಿ, ಊರು ಬುಬುನಿ. ಈ ನನ್ನ ತಾಳಿ, ನಾ ಕಟ್ಟಿರೋ ತಾಳಿ, ನಮ್ಮಪ್ಪ ಅವ್ವ ಮಾಡಿಸಿರೋ ತಾಳಿ ಕೊಟ್ಟು ಬಿಡು ತೆಗ್ದ. ನನಗೆ ನಿನಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಡು. ಆವಾಗ ನಾನು ಈ ಮನೆ ಕಡೆಗಲ್ಲ, ಹಿಂಗು ನಿನ್ನ ಕಡೆ ಸುಳಿದು ಹೇಳು, ನಿನ್ನಿಂದ ನನಗೇನಾಗಬೇಕಾಗಿಲ್ಲ.
ಏನ್ ಮಾತಾಡತ್ತೀರಿ? ಯಾರಾದ್ರೂ ಒಮ್ಮೆ ತಾಳಿ ಕುತ್ತಿಗೆಗೆ ಬಿತ್ತಂದ್ರೆ ಹೆಣ್ಣಿನ ಕುತ್ತಿಗೆಗೆ ಯಾವತ್ತೂ ಯಾರಿಗೂ ಈ ತಾಳಿನ ಝಳಕ ಮಾಡುವಾಗ ಸದಕ್ಕೆ ತೆಗೆದಿಡಲ್ಲ. ಅಂತದ್ರಾಗ ತಾಳಿ, ತಲೆಗೆ ಹೂವ, ಹಣೆ ಮೇಲೆ ಕುಂಕುಮ, ಕಾಲ ಕಾಲುಂಗ್ರ, ಕೈಯಲ್ಲಿ ಬಳೆ, ಹೆಣ್ಣಿಗೆ ಶ್ರೇಷ್ಠವಾದವು ರೀ, ಹೆಣ್ಣಿಗೆ ಶ್ರೇಷ್ಠವಾದವು. ಇದನ್ನೆಲ್ಲ ಏನ್ ಹೇಳಿನಲ್ರಿ ಈಗ ಹೆಣ್ಣಿಗೆ ಶ್ರೇಷ್ಠವಾದ ಅಂತ. ಆದ್ರ ಅದನ್ನ ಶಾರದಾಗ ತೋರ್ಸಕ್ ಬರಲ್ರಿ, ಕೈಯಲ್ಲಿ ಬಳಿ ಹಾಕಕ್ ಬರೋದಿಲ್ರಿ, ಹಣೆ ಮೇಲೆ ಕುಂಕುಮ ಹಚ್ಚಕ್ ಆಗಲ್ರಿ. ಯಾಕಂದ್ರ ಹಂಗ ನಾವು ಶಾರದಾನ್ ಮಾಡ್ದು ಅಂದ್ರ ನಿತ್ತಲ್ಲೇ ನಿಲ್ಲಿಸ್ಬಿಡ್ಬೇಕಾಕೈತ್ರಿ. ಹಿಂಗ್ ಸರ್ಸಾಡಕದು ಬರೋದಿಲ್ರಿ ಈಕಿನ, ಹಿಂಗ ಕೈ ಅದು ಮೂವ್ ಮಾಡೋದು, ಹಿಂಗ ಸರ್ಸಾಡೋದು ಈ ತರ ಬರೋದಿಲ್ರಿ ಈಕಿಗೆ. ಹಂಗಾಗಿ ನಾವು ಏನ್ ತೋರಿಸ್ಬೇಕಲ್ಲ ಆ ಪಾರ್ಟ್ನ ಅಷ್ಟು ತೋರಿಸ್ತೇವಿ. ಇಷ್ಟೆಲ್ಲ ಹೇಳೋರು ನೀವು ಶಾರದಾನ್ ಕೈಯಲ್ಲಿ ಬಳೆ ಇಲ್ಲ, ಹಣೆ ಮೇಲೆ ಕುಂಕುಮ ಇಲ್ಲ, ಆ ಗೊಂಬಿಗಿರೋದು ಅದೇ ತರ ಇರುತ್ತೆ ಹಂಗೆ ತೋರಿಸ್ತಾ ಇದೀನಿ. ನನಗೂ ನೋಡ್ರಿ ಈಗ ಹಣೆ ಮೇಲೆ ಕುಂಕುಮ ಇಲ್ಲ, ಕೈಯಲ್ಲಿ ಬಳೆ ಇಲ್ರಿ, ಈ ಗೊಂಬಿಗೆ ಯಾವ ತರ ಇರುತ್ತೋ ಆ ತರ ನಾವೇ ಕ್ರಿಯೇಟ್ ಮಾಡಿರೋ ಗೊಂಬೆಗಳು ನೋಡ್ರಿ ಇಲ್ಲಿದಾವ. ಇವರು ಮತ್ತು ಇವರು ನಮ್ಮ ಮನೆಯವರು ಮತ್ತು ನಮ್ಮ ಮಳೆಯಂದ್ರ ಅಂತ ಹೇಳತಾನಲ್ಲ ಈಗ ಮಲ್ಲಪ್ಪ, ಮತ್ತು ನಮ್ಮ ಮನೆಯವರು ಶಿವಪ್ಪ. ನೋಡ್ರಿ ಹಣೆ ಮೇಲೆ ನಾವೇ ಈ ಬದಿ ಪಟ ಹಚ್ಚಿದೇವಿ, ಈ ಥರ ಮಾಡಿರ್ತೀವಿ. ಇವ್ರ ಫಿಕ್ಸ್ ಗೊಂಬೆ ನಾವೇ ರೆಡಿ ಮಾಡ್ಕೊಂಡು ಬಿಟ್ಟಿರ್ತೀವಿ ಇವ್ರನ್ನ. ಆದ್ರೆ ಇವು ಬಂದಿರೋದು ಈಗ ಆ್ಯಪ್ ಮೂಲಕ ಬಂದಿರ್ತಾವ, ಹಾಗಾಗಿ ನಾವು ಏನು ಮಾಡೋಕ್ಕಾಗಲ್ರಿ ಅವನ. ದಯವಿಟ್ಟು ನೀವು ಏನಾರ ಕೇಳೋದಿದ್ರೆ ಕಮೆಂಟ್ ಒಳಗೆ ಕೇಳ್ಬೋದು. ಇವತ್ತು ಇದನ್ನ ಇಷ್ಟೇ ಹಾಕಿರ್ತೇನೆ ರೀ, ಯಾಕಂದ್ರೆ ನಾನು ಅರ್ಜೆಂಟ್ ಅಲ್ರಿ, ಈ ಟೈಮ್ ಆಯ್ತು 9 ಗಂಟೆ, ನನ್ನ ಮಕ್ಕಳು ಅದಾವ್ರಿ. ಅದಕ್ಕೆ ಇವತ್ತು ಇದನ್ನ ಇಷ್ಟ ಹಾಕ್ತೇನೆ ರೀ. ಮುಂದಿನ ಭಾಗನ ನಾಳೆ ಬೆಳಿಗ್ಗೆ ಬರ್ತೈತ್ರಿ. ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much. ಹಂಗೆ ದಾರಿ ತಪ್ಪಿದ ಮಗ ಕನ್ನಡ ಚಾನಲ್ ರೀ, ಸಾರಿ ಕಾರ್ಟೂನ್ ಸೀರಿಯಲ್ ಕನ್ನಡ ದಾರಿ ತಪ್ಪಿದ ಮಗ, ಅದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಅದರದ್ದು ಲಿಂಕ್ ಹಾಕಿರ್ತೀನಿ, ಪಿನ್ ಮಾಡಿರ್ತೇನೆ ನೋಡ್ರಿ. ಹೋಗಿ ಯಾರು ನೋಡ್ತೀರಾ ಪ್ಲೀಸ್ ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸಿಸ್ಟರ್ ಚಾನಲ್ ಅದು ನೋಡ್ರಿ ಅಂತ ಹೇಳ್ತಾ ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ. Good night, sweet dreams. ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ big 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 good night. Thank you.